ಬಟ್ ಒಂದ್ ಅರ್ಥ ಮಾಡ್ಕೊಳ್ಳಿ ನೀವು, ನಮ್ಮ ಹಿರಿಯರು ಏನ್ ಮಾಡಿದ್ರೆ ಅದ್ಭುತವಾಗಿದೆ ಸಿಸ್ಟಮ್. ಬಾಲ್ಯಾವಸ್ಥೆ ಆಟ ಆಡ್ಬೇಕು, ಯೌವನಾವಸ್ಥೆ ಒಂದು ನಿಮ್ ಸ್ಕಿಲ್ಸ್ನ ಬೆಳೆಸ್ಕೋಬೇಕು, ಗೃಹಸ್ಥಾಶ್ರಮ ಅಂದ್ರೆ ನಿಮ್ಮ ಫ್ಯಾಮ್ಲಿನ ನೀವು ಕುಟುಂಬನ ಪೋಷಣೆ ಮಾಡ್ಬೇಕು, ಮಕ್ಕಳನ್ನ ಪೋಷಣೆ ಮಾಡ್ಬೇಕು. ಮಕ್ಕಳು ದೊಡ್ಡವರಾಗಿ ನೀವು ಏಜ್ ಆಯ್ತು ಅಂತಂದ್ರೆ ಸನ್ಯಾಸ. ಸನ್ಯಾಸ ಅಂತಂದ್ರೆ ನೀವೆಲ್ಲಾ ದಾನ ಮಾಡ್ಬಿಟ್ಟು ಬಿಟ್ಟೋಗೋದು ಸನ್ಯಾಸ ಅಂತಲ್ಲ. ಮಾನಸಿಕವಾಗಿ ನೀವು let it go ಮಾಡ್ಬೇಕು. ಏ ನನ್ ಮಗ ನನ್ ಮಗಳು ಬಿಟ್ಟೋಗಲ್ಲ, ಏ ನನ್ನ ಆಸ್ತಿ ನನ್ ಬಿಟ್ಟೋಗಲ್ಲ. ನೀವ್ ಯಾವಾಗ ಆ ಮೆಟೀರಿಯಲಿಸ್ಟಿಕ್ ಅಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತೋ ಶೂನ್ಯ ತತ್ವದಿಂದ ದೂರ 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 ಇರ್ತೀರ. ಶೂನ್ಯ ತತ್ವದಿಂದ ದೂರ ಇದ್ದಷ್ಟು ನಿಮ್ಮ ಜೀವನ್ ಮರಣದ ಹೋರಾಟ ತುಂಬಾ ಕ್ರಿಟಿಕಲ್ ಆಗಿರುತ್ತೆ, ಕಷ್ಟಕರವಾಗಿರುತ್ತೆ. ನಾನು ಮಾಡದೆ ನಂದಾಯ್ತು, ನಂದು ಮುಗೀತು, ನಾನು ಕರ್ಕೊಂಡಾಗ ನಾನು ಹೋಗ್ತೇನೆ ಅಂದಾಗ ನೀವು ತುಂಬಾ ಹತ್ರವಾಗಿರ್ತೀರ ಶೂನ್ಯಕ್ಕೆ. ಸಾಯ್ಬೇಕಂದ್ರೆ ಏನ್ ಮಾಡೋದ್ ಬೇಕಾಗಿಲ್ಲ, ಶಿವ ಅಂತ ಕಣ್ಮುಚ್ಚಿದ್ರೆ ಸಾಕು. ಸೊ ಶೂನ್ಯದ ಗುಣ ಏನಂದ್ರೆ ವಾಪಸ್ ತಗೊಳೋದು. ಎಲ್ಲಿಂದ? ನಿನ್ನ ಬೆಳವಣಿಗೆ, ನಿನ್ನ ಒಂದು ಜೀವನದ ಅದ್ಭುತ ಸಾಧನೆಗಳು ಅದೆಲ್ಲವನ್ನೂ ವಾಪಸ್ ತಗೊಳುತ್ತೆ. ಅದೇ ಶೂನ್ಯದ ಗುಣ. ನಾವೊಂದೆಲ್ಲ ಸಾಧನೆ ಮಾಡೋದು, ಈವನ್ ಮೈಕ್ರೋ ಆರ್ಗನಿಸಮ್ಸ್ ಅದೇ. ನೀವೊಂದ್ ಗಂಟೆ ಬಿಟ್ರೆ ಸಾಕು, ವೈರಸ್ ಬ್ಯಾಕ್ಟೀರಿಯಾ ಲಕ್ಷಾಂತರ ಸೆಲ್ಸ್ ಆಗಿ ಮಲ್ಟಿಪಲ್ ಆಗ್ಬಿಡ್ತವೆ. ಯಾಕಾಗ್ತವೆ? They are away from ಶೂನ್ಯ. ಆ ಒಂದು ಎಲ್ಲಾ ಬ್ಯಾಕ್ಟೀರಿಯಾನ ಕಿಲ್ ಮಾಡ್ಬಿಟ್ಟು ಸಾಯಿಸ್ಬಿಟ್ಟು ಅದನ್ನೆಲ್ಲ ಶೂನ್ಯ ಮಾಡ್ಬೇಕು ಅಂದ್ರೆ ಯಾವ ಕಲರ್ ಬೇಕು ನೀವೇ ಹೇಳಿ. ಆ ಶೂನ್ಯ ತತ್ವ ಕ್ರಿಯೇಟ್ ಮಾಡ್ಬೇಕಲ್ಲಿ ಬ್ಲ್ಯಾಕ್. ನೀವ್ ಎಷ್ಟೇ ದೊಡ್ಡದಾಗಿ ಬೆಳೆದಿರ್ರಿ, 1000 ಕೋಟಿ ಆಸ್ತಿ ಮಾಡಿರ್ರಿ, ಬ್ಲ್ಯಾಕ್ ಏನ್ ಮಾಡುತ್ತೆ ಗೊತ್ತಾ? ತಗೊಂಡ್ಬಿಡುತ್ತೆ. ಅದಕ್ಕೆ ಹಳ್ಳಿ ಕಡೆ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕಿದ್ರೆ ನಮ್ಮ ಮನೇಲಿ ಬೈಯೋರು, ಹೇ ಬ್ಲ್ಯಾಕ್ ಕಲರ್ ಹಾಕ್ಬಾರ್ದು. ಯಾಕೆ ಹೇಳಿ? ಅವ್ರಿಗೊಂದ್ ಭಯ, ನನ್ ಮಗ ಬೇಗ ಎಲ್ಲಿ ಶೂನ್ಯಕ್ಕೆ ಹೋಗ್ಬಿಡ್ತಾನ ಅಂತ. ಅದಕ್ಕೆ ಬ್ಲ್ಯಾಕ್ ಹಾಕಕ್ ಬಿಡಲ್ಲ ಹಳ್ಳಿ ಕಡೆ. ನೀವೇನಾದ್ರು ಹಳೆ ಮೂವೀಸ್ ನೋಡಿ, ಇಲ್ಲ 1947 ಸ್ವತಂತ್ರ ಹೋರಾಟದ್ದು ವಿಡಿಯೋಸ್ ಇದ್ರೆ ನೋಡಿ, 100ಕ್ಕೆ 100 ಜನ ಎಲ್ಲಾರು ವೈಟ್ ಕಲರ್ ಹಾಕ್ತಾರೆ ಹಳ್ಳಿ ಕಡೆ. ನಮ್ಮಪ್ಪನ ನಾನು ಸಾಯೋ ತನಕ ನೋಡಿದ್ದು ಒಂದೇ ಕಲರ್ ಡ್ರೆಸ್ ಅಲ್ಲಿ, ಬಿಳಿದು ಹತ್ರ ಬಿಳಿ ಶರ್ಟ್. ಆ ಬಿಳಿ ಕಲರು it represents ನಿಮ್ಮ ಆತ್ಮ, ಬ್ಲ್ಯಾಕ್ ಕಲರು ಶೂನ್ಯ. ಶೂನ್ಯಕ್ಕೆ ಹೋಗಕ್ ಯಾರು ಟ್ರೈ ಮಾಡ್ತಾರೆ ಗೊತ್ತಾ? ಈ ಎಲ್ಲಾ ಅಘೋರಿಗಳು. ಈ ಅಘೋರಿಗಳು ಸೃಷ್ಟಿ ಮಾಡ್ತಾರೆ, ಬಂಗಾರನ ಸೃಷ್ಟಿ ಮಾಡ್ತಾರೆ, ಏನೇ ಸೃಷ್ಟಿ ಮಾಡ್ತಾರೆ ಅವರು. ಅಷ್ಟು ಶಕ್ತಿ ಎಲ್ಲಿಂದ ಬಂತ ಅವ್ರಿಗೆ? ಅವರು ಒಂದು ತಂತ್ರ ಮಂತ್ರದಿಂದ ಆ ಶೂನ್ಯ ಶಕ್ತಿನ ಪಡಿತಾರೆ. ಅದಕ್ಕೆ ಅವ್ರು ಮಾಡೋ ಎಲ್ಲಾ ಪೂಜೆಗಳು ಅಮಾವಾಸ್ಯೆ ದಿನ ಇರ್ತಾವ, ಹುಣ್ಣಿಮೆ ದಿನ ಮಾಡೋದಿಲ್ಲ ಅವರು, ಎಲ್ಲ ಅಮಾವಾಸ್ಯೆ ದಿನ. ಅಮಾವಾಸ್ಯೆ ಅದು ಶೂನ್ಯದ ಒಂದು ಸಂಕೇತ. ನೀವು ಅಮಾವಾಸ್ಯೆ ದಿನ ನಾನು ಹೇಳ್ಕೊಡೋ ಒಂದು ಜೀರೋ ಸ್ಟೇಟ್ Meditation ಮಾಡಿದ್ರೆ ಅಂದ್ರೆ ನಿಮ್ಗೆ ಅದ್ಭುತವಾದ ಒಂದು ಶೂನ್ಯ ತತ್ವದ ಕಲೆ ಒಲಿಯುತ್ತೆ. ನೀವು ಶೂನ್ಯ ತತ್ವಕ್ಕೆ ಹತ್ರ ಆದ್ರೆ ಅನ್ಕೊಳ್ಳಿ, ನೀವು ಯಾರಿಗೆ ಏನಾದ್ರೂ ಒಂದು ಅರಸಿ ಅದಾಗ್ಬಿಡುತ್ತೆ, ಹೌದಿಲ್ಲ? ಯಾಕೆ ನೀವೆಲ್ಲ ಯಾಕೆ ಸ್ವಾಮೀಜಿ ಗುರೂಜಿ ತಾತನವ್ರ ತಗ ಹೋಗ್ತೀರಾ? ಅವರು ಧ್ಯಾನ ಮಾಡಿ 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 ಶೂನ್ಯ ಭಾವನ ತಗೊಂಡಿರ್ತಾರೆ. ಯಾವಾಗ ಶೂನ್ಯಕ್ಕೆ ಹೋಗ್ತಾರೋ ಅವ್ರು ಕ್ರಿಯೇಟ್ ಮಾಡ್ಬೋದು. ಏನ್ ಕ್ರಿಯೇಟ್ ಮಾಡ್ತಾರ? ಅಯ್ಯೋ ನನ್ಗೆ ಆರಾಮಿಲ್ಲ ಸ್ವಾಮೀಜಿ ಅಂತ ಹೋದ್ರೆ ನಿಮ್ಗೆ ಆರೋಗ್ಯನ ಸೃಷ್ಟಿ ಮಾಡ್ತಾರ. ಅದು ಶೂನ್ಯ ತತ್ವದ ಅದ್ಭುತ ಕಲೆ. ಕೆಲವರು ಲಿಂಗ ಪೂಜೆಯಿಂದ ಶೂನ್ಯ ತತ್ವ ತಗೋತಾರೆ, ಕೆಲವರು Meditation ಇಂದ ಶೂನ್ಯ ತತ್ವ ತಗೋತಾರೆ, ಕೆಲವರು ಪೂಜೆ ಮಾಡೋದ್ರಿಂದ ಶೂನ್ಯ ತತ್ವ ತಗೋತಾರೆ.